ಇದು ಮೊದಲ ಕುರಿ ಕಾಯ್ತಿದ್ರಿ ನಾನು.
ಹಾ.
ಕುರಿದ್ದು ಕುರಿ ಮಾರಿ ಹೊಲ ತಗೊಂಡಿವ್ರಿ.
ಹಾ.
ಹಿಂಗೆ ಅಡ್ಡಾಡೋದು ಏನಂತೇಳಿ ಇವನ್ ಮಾಡಿದ್ರಿ. ಇಲ್ಲ, ಮೊದಲ ಒಂದ್ ತೊಗೊಂಬಂದಿವ್ರಿ, ಆಮೇಲೆ ಒಂದು ಅಷ್ಟು ಮಾಡಾಕ ಫಸ್ಟ್ ನಮ್ಮ ಫಸ್ಟ್ ಟೈಮ್ ಮಾಡಾಗ ನಾ ಮಾಡಿ ಎಂಟು ವರ್ಷ ಆಯ್ತ್ರಿ.
ಮೊದಲು ಒಂದು
ಎಂಟು ವರ್ಷ ಆಯ್ತು.
ಹಾ, ಎಂಟು ವರ್ಷ ಆಯ್ತ್ರಿ. ಫಸ್ಟ್ ನಾಲ್ಕು ತಂದಿದ್ರಿ, ಇವಾಗ ಆದ್ರ ನಾಲ್ಕೇ ಇಟ್ಟಿನ್ರಿ.
ಹಾ.
ಯಾಕಂದ್ರ ನನ್ ನನ್ನ ಸಾಲ ಹಾಕಲ್ರಿ ಅವ್ರು.
ಫಸ್ಟ್
ಹತ್ತು ಆಕಳ ಕಟ್ಟಿದವ್ರು ನನ್ನ ಈಗ ಗಂಡ ಅಡಿತಾರ ಹೆಣ್ಣು ಅಡಿತಾರ ಅಂದ್ರೆ ಹೇಳಕ್ ಆಗಲ್ಲ.
ಅದ ಹೆಂಗ್ರಿ?
ಗಂಡ ಒಬ್ರೊಬ್ರು ಗಂಡ ಅಡಿತಾರ, ಒಬ್ರು ಹೆಣ್ಣು ಅಡಿತಾರ.
ಹೇಳಕ್ಕಿಲ್ಲ. ಕೊಟ್ಟಿದ್ರೆ ಅದಕ್ಕೆ ಅದ್ರ ಬಗ್ಗೆ
ಅದು ಮೂವತ್ತೈದು ಸಾವಿರ ಕೊಟ್ಟೇನ್ರಿ ಅದು. ಇವಾಗ ಒನ್ ಡೇ ಇಪ್ಪತ್ತೈದು ಲೀಟರ್ ಹಾಲು ಕೊಡ್ತ ಗಬ್ಬಾಗಿ ಏಳುವರೆ ಎಂಟು ತಿಂಗಳ ತನ ಹಾಲು ಕೊಡ್ತೈತಿ ಅದು ಗಬ್ಬಾಗಿ. ಅದು ಕ್ರಮೇಣವಾಗಿ ಬಂದ್ ಮಾಡ ಕಮ್ಮಿ ಮಾಡ್ಕೊಂತ ಬರ್ತದ.
ಕಮ್ಮಿ ಕಮ್ಮಿ ಕಮ್ಮಿ
ಅಂದ್ರೆ ಒಂದು ತಿಂಗಳು ದೀಡ್ ತಿಂಗಳ ನಾವು ಸ್ಟಾಪ್ ಮಾಡ. ಅದು ನಲ್ವತ್ಮೂರು ಸಾವಿರ ಕೊಟ್ಟಿವ್ರಿ. ಇವಾಗ ಅದು ಏಳು ವರ್ಷ ಆಯ್ತು. ಇದು ಇದು ಒಮ್ಮೆ ತಂದಿವಿ.
ಎಲ್ಲ ಇನ್ಸೂರೆನ್ಸ್ ಐತಲ್ರಿ? ಏನ್ ಸಮಸ್ಯೆ ಇಲ್ಲ.
ಇನ್ಸೂರೆನ್ಸ್ ಮಾಡ್ಯಾರ, ನೂತ್ಸ್ ಅಂತ ಹೇಳ್ತಾರ, ನೂರಾರು ಹೆಸರು ಅದ ಸರ್ ಅದಕ್ಕೆ.
ಅದಕ್ಕೆ ಇದರಿಂದ ಹಾಲು ಜಾಸ್ತಿ ಆಗುತ್ತೆ.
ಹಾಲು ಜಾಸ್ತಿ ಆಗುತ್ತೆ, ಎರಡು ಲೀಟರ್ ಜಾಸ್ತಿ ಆಗುತ್ತೆ.
ಎರಡು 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 ಜಾಸ್ತಿ
ಎಲ್ಲಾರ ಹೋಗಿಲ್ಲ, ಮದ್ವಿಗ್ ಹೋದ್ನೆ, ಅಲ್ಲಿಗ್ ಹೋದ್ನೆ, ಇಲ್ಲಿಗ್ ಹೋದ್ನೆ ಅಂದ್ರೆ ಆಗ್ಲಾರ್ದು, ಮಾಡ್ಲೇಬಾರ್ದು ಅದನ್ನ ಆಕ್ಚುಲಿ.
ಅಳಬಾರ್ದು. ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾವು ಆ ಹುಣಸಗಿ ತಾಲೂಕಿನ ಫೇಮಸ್ ಹಾಲು ಉತ್ಪಾದನಾ ಕೇಂದ್ರ ಆಗಿರೋ ಜಗಂಡಬಾಯಿಗೆ ಬಂದಿದ್ದೇವೆ. ಸೊ ನಾವು ಜಗಂಡಬಾಯಿಯಲ್ಲಿ ಮುತ್ತಪ್ಪ ಅನ್ನೋ ಒಬ್ಬ ರೈತರ ಬಗ್ಗೆ ಇಂಟ್ರೊಡಕ್ಷನ್ ಮಾಡಕ್ ಬಂದಿದ್ದೀವಿ. ಸೊ ಇಲ್ಲಿ ನಮ್ಮ ತಾತ ಹೆಸರು ಗುರಪ್ಪ ತಾತ ಅಂತ.
ಗುರಪ್ಪ ಗುರಪ್ಪ
ಸೊ ಗುರಪ್ಪ ತಾತ ಅವ್ರು ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನಮ್ದು ವಿಡಿಯೋ ಮಾಡಿ ಅಂತ. ಸೊ ಇವತ್ತು ಬಂದಿದೀವಿ ನೋಡಲ್ ನಿಂತಿದ್ರು ಗುರಪ್ಪ ತಾತ, ಎನರ್ಜಿ ಫುಲ್ ಎನರ್ಜೆಟಿಕ್ ತಾತ ಇದಾರೆ. ಸೊ ಇವತ್ತು ನಾವು ಜಗಂಡಬಾಯಿ ಬಂದಿದ್ದೀವಿ. ಸೊ ಜಗಂಡಬಾಯಿನ ಒಂದು ಡೈರಿ ಪಾಯಿಂಟ್ ಹೋಗಿದ್ವಿ. ಸೊ ಅಲ್ಲಿ ಕೂಡ ಎನ್ಕ್ವೈರಿ ಮಾಡಿದ್ವಿ. ಸೊ ಅಲ್ಲಿ ಕೂಡ ಹಾಲಿನ ಡೈರಿನ ಒಂದು ಎಷ್ಟು ಹಾಲು ಬರುತ್ತೆ, ಎಷ್ಟು ಹೋಗುತ್ತೆ, ಸೊ ಅದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ವಿ. ಸೊ ಅದನ್ನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀವಿ. ಸೊ ಇವತ್ತು ರೈತರಾಗಿರ್ತಕ್ಕಂಥ ಸೊ ಮುತ್ತಪ್ಪ ಅವ್ರ ಬಗ್ಗೆ ಇಂಟ್ರೆಸ್ಟ್ ಕೊಡಕ್ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಕೇಳ್ತಾ ಇದ್ರಲ್ಲ, ಸೊ ಇವತ್ತು ಡೈರಿ ಹೇಗ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಅದನ್ನ ಹೆಂಗೆ ನಿರ್ವಹಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಸಂಪೂರ್ಣ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ನೀವು ಅದನ್ನ ಸಂಪೂರ್ಣವಾಗಿ ನೋಡ್ಬೇಕು. ಸೊ ಮುತ್ತಪ್ಪನವರು ಎಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ, ಎಷ್ಟು ತಿಂಗಳು ಕಷ್ಟಪಟ್ಟಿದ್ದಾರೆ, ಸೊ ಈ ಒಂದು ಫಾರ್ಮಿಂಗ್ ಬಳಸೋದಕ್ಕೆ ಅವ್ರ ದಿನ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಡಿಟೇಲ್ ಆಗಿ ಮುತ್ತಣ್ಣ ಅವರು ಕೂಡ ಹೇಳ್ತಾರೆ. ಸೊ ಅವ್ರ ಹತ್ರ ಒಂದು ನಾಲ್ಕು ದನಗಳಿದೆ. ಸೊ ಅದು ಕೂಡ ಜೆರ್ಸಿ ಇದೆ. ಸೊ ಯಾವ ಜೆರ್ಸಿ ಇದೆ, ಏನಿದೆ, ಸೊ ಎಷ್ಟು ಹಾಕಿದ್ರೆ ಎಲ್ಲಾದ್ರ ಬಗ್ಗೆ ಅವರು ಕ್ಲಿಯರ್ ಆಗಿ ಹೇಳ್ತಾರೆ. ಸೊ ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಆಸಕ್ತಿ ಇದ್ರೆ ವಿಡಿಯೋ ನೋಡಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ ಹೋಗಿ. ಯಾಕಂತಂದ್ರೆ ಮುಂದಿನ ಕೆಲಸ ಆಗುತ್ತೆ. ಸೊ ಅಂತಂದ್ರೆ ಫಾರ್ಮಿಂಗ್ ಆಸಕ್ತಿ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ ಅಂತ ನಾನು ಇಷ್ಟಪಡ್ತೀನಿ. ಸೊ ಹಾಗೆ ಹಾಯ್ ಅಣ್ಣ, ಹೆಸರು ಅಣ್ಣ?
ನಮ್ಮ ಹೆಸರು ಮುತ್ತು ಅಂತ, ಲೋಕಲ್ ಜೋನ್.
ಸೊ ಇದು ಜಗಣ ಲೋಕಲ್ ಇಲ್ಲ ಸರ್, ಇದು ಇದು ನಿಮ್ಗೆ ಮಾಡ್ಬೇಕಂತ ಹೆಂಗ್ ಕ್ಯೂರಿಯಾಸಿಟಿ ಬಂತ ನಿಮಗ?
ಇದು ಮೊದಲ ಕುರಿ ಕಾಯ್ತಿದ್ರಿ ನಾನು.
ಹಾ.
ಕುರಿದ್ದು ಕುರಿ ಮಾರಿ ಹೊಲ ತಗೊಂಡಿವ್ರಿ.
ಹೊಲ ತೊಗೊಂಡ್ರಿ, ಕುರಿ ಮಾರಿ ಹೊಲ ತೊಗೊಂಡ್ರಿ.
ಹಾ ಹಿಂಗ್ ಹಾ ಹಿಂಗೆ ಅಡ್ಡಾಡೋದು ಏನಂತೇಳಿ ಇವನ್ ಮಾಡಿದ್ರಿ.
ಹಾ. ಅಡ್ಡ ಸುಮ್ನೆ ಯಾಕೆ ಕುರಿ ಮಾರಿದ ತಕ್ಷಣ ಸುಮ್ನೆ ಪಾಲ್ ತ್ಯಾಗ ಕೊಡೋದಪ್ಪ ಅಂತ ಮಾಡಿದ್ರಿ.
ಖಾಲಿ ಆಟ
ಹಾ,
ಫಸ್ಟ್ ಹೆಂಗ್ ಹೆಂಗ್ ಎಷ್ಟು ಹೆಂಗ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಹೆಂಗ್ ಒಂದ್ ಹಾಕ ಹೆಂಗ್ ಹೆಂಗ್ ಮಾಡಿದ್ರಿ ಅಂತ?
ಇಲ್ಲ, ಮೊದಲ ಒಂದ್ ತೊಗೊಂಬಂದಿವ್ರಿ, ಆಮೇಲೆ ಒಂದು ಅಷ್ಟು ಮಾಡಾಕ ಫಸ್ಟ್ ನಮ್ಮ ಫಸ್ಟ್ ಟೈಮ್ ಮಾಡಾಗ ನಾ ಮಾಡಿ ಎಂಟು ವರ್ಷ ಆಯ್ತ್ರಿ.
ಮೊದಲು ಒಂದು
ಎಂಟು ವರ್ಷ ಆಯ್ತು.
ಹಾ, ಎಂಟು ವರ್ಷ ಆಯ್ತ್ರಿ. ಫಸ್ಟ್ ನಾಲ್ಕು ತಂದಿದ್ರಿ, ಇವಾಗ ಆದ್ರ ನಾಲ್ಕೇ ಇಟ್ಟಿನ್ರಿ.
ಹಾ. ಫಸ್ಟ್ ಫಸ್ಟ್ ನಾಲ್ಕೆ, ಇವಾಗ್ಲೂ ನಾಲ್ಕೆ.
ಯಾಕಂದ್ರ ಜಾಸ್ತಿ ಆದ್ರ ಮೇಯ್ಸಕ್ ಆಗಲ್ಲ. ಹಾ ಹಾ ರೀ. ನಾವ್ ನಮ್ ನಮ್ಮ ಬಾಜು ಕಟ್ಟಿದವ್ರು ಹತ್ತತ್ತು ಆಕಳ ಕಟ್ಟ್ಯಾರ, ನನ್ನ ನಾಲ್ಕು ನಾಲ್ಕು ಆಕಳ ಸಾಲ ಹಾಕಲ್ಲ ಅವ್ರು.
ಓ,
ಹತ್ತು ಆಕಳ ಕಡ್ಡಿಯವರು ನಾಲ್ಕು
ಹಾಕಲ್ಲ.
ನನ್ ನನ್ನ ಸಾಲ ಹಾಕಲ್ರಿ ಅವ್ರು. ಹತ್ತು ಆಕಳ ಕಟ್ಟಿದವ್ರು ನನ್ನ.
ಅದ ಹೆಂಗ್ರಿ?
ಅಂದ್ರ ಇವಾಗ ಏನೇನ್ ಆಗ್ಯದ ಅನ್ನೋದು ಜವಾಬ್ದಾರಿ ಇರ್ ಇದು ಇರ್ತರಿ ಇದಕ್ಕ.
ಹ್ಮ್ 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 ಹೌದ್ರಿ ಹೌದ್ರಿ.
ಯಾವ್ಯಾವಕ್ಕ ಏನಾಯ್ತು, ಹತ್ತು ಆಕಳ ಆದ್ರ ಮೇಲೆ ನೋಡಕ್ ಆಗಲ್ಲ ಅವನ. ಹಾ, ಒಬ್ಬ ಮನುಷ್ಯ ನಾಲ್ಕು ಆಕಳ ಮೇಂಟೈನ್ ಮಾಡ್ಬೋದು. ನಾಲ್ಕು ಆಕಳಕ್ಕಿಂತ ಜಾಸ್ತಿ ಮಾಡಿದ್ರ ಮೇಂಟೈನ್ ಆಗಲ್ಲ.
ಓ ಅಂದ್ರೆ
ಹಾ, ಇಬ್ರು ಮೂವರು ಬೇಕ, ಜೋಡ ಯಾರಾದ್ರೂ ಬೇಕಾಗತ್ತ.
ಅದಕ್ಕೆ ಇಬ್ರು ಮೂವರು ಬೇಕಾಗತ್ತನ್ರಿ? ಬೇಕಾಗತ್ತೆ.
ಹಾ
ಇಲ್ಲಿ ಒಬ್ರಾದ್ರೆ ಆರಾಮಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು ಅನ್ನೋ ನಿಮ್ಮ ಒಂದು ಆಸೆ.
ಹಾ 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 ಅಂದ್ರ ಇದು ಚೆನ್ನಾಗಿ ನೋಡ್ಕೋಬಹುದು ಅವನ.
ಹಾ, ಚೆನ್ನಾಗಿ ನೋಡ್ಕೋಬಹುದು ಒಬ್ರು ಅಂದ್ರೆ ಅವಾಗ್ಲೂ ನಾಲ್ಕೆ ಇವಾಗ್ಲೂ ನಾಲ್ಕೆ.
ಹಾ,
ಆದ್ರೆ ಇದು ಕರ ಕರ ಇಲ್ಲ ಗುರು, ಅಂದ್ರೆ ಇದು ಹುಟ್ಟಿರೋದಕ್ಕೆ ಕರುಗಳು
ಕರ ಅದಾವು. ನಾ ಅಲ್ಲಿ ಹೊರಗ್ ಒಂದೈತಿ, ಇಲ್ಲಿ ಒಂದೈತಿ, ಅಲ್ಲಿ ಒಂದೈತಿ.
ಇಲ್ಲೇ ಒಂದ್ ಐತಿ.
ಅಂದ್ರ ನಾವು ಇಡಲ್ಲ ಜಾ ಅಂದ್ರ ಯಾರ ಸಾಕೋರಿಗೆ ಕೊಟ್ಬಿಡ್ತೀನಿ.
ಸಾಕೋರ್ ಕೊಟ್ಟು ಬಿಡ್ತೀರಿ?
ಹಿಂಗ್ ಕಟ ಕಟಗುರಿ ಬಂದ್ರೆ ಕೊಡಲ್ಲ ಅವು.
ಕೊಡಲ್ಲ, ಸಾಕೋರ್ ಕೊಟ್ಟು ಬಿಡ್ತೀರಿ.
ಸಾವಿರ ಬರ್ಲಿ ಎಷ್ಟೇ ಬರ್ಲಿ ಸಾಕೋರಿಗೆ ಕೊಡ್ತೀನಿ.
ಇವು ದನಗಳು ಎಲ್ಲ ಯೂಟ್ಯೂಬರ್ಸ್ ಯೂಸರ್ಸ್ ಕೇಳ್ತಾರೆ, ಇವು ಗಂಡು ದನನ ಆಗ್ತಾವ ಹೆಣ್ಣು ದನ ಜಾಸ್ತಿ ಆಗ್ತಾವಂತ ಜರ್ಸಿ?
ಇವು ಹಂಗೆ ಈಗ ಗಂಡ ಅಡಿತಾರ ಹೆಣ್ಣು ಅಡಿತಾರ ಅಂದ್ರೆ ಹೇಳಕ್ ಆಗಲ್ಲ. ಗಂಡ ಒಬ್ರೊಬ್ರು ಗಂಡ ಅಡಿತಾರ, ಒಬ್ರು ಹೆಣ್ಣು ಅಡಿತಾರ.
ಹೇಳಕ್ಕಿಲ್ಲ. ಹೌದ್ರ.
ಹ್ಮ್ ಹೇಳಕ್ ಆಗಲ್ಲ.
ಈಗ ಇದು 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 ಯಾವ ತಳಿ ಗುರು?
ಇದು hf ಅಂತಾರೆ.
hf ರೀ.
ಇದು ನನ್ ತಲೆ ಹುಟ್ಟದ್ರಿ. ನಮ್ಮ ಆ ಇಂಜೆಕ್ಷನ್ ಮ್ಯಾಗ ಹುಟ್ಟ್ಯದ್ರಿ. ನಮ್ಮ ಅಣ್ಣನ ಮಾಡ್ಯಾರ ಇಲ್ಲಿ ಡೈರಿ ಅವ್ರ.
ಓ ಇಲ್ಲಿದ್ರಿ.
ಹಾ ರೀ, ಅದು ತಗೊಂಬಂದಿವ್ರಿ ಅದನ್ನ.
ಆದ್ರೆ ಗುರು ತಗೊಂಬಂದ್ ಎಷ್ಟು ಕೊಟ್ಟಿದ್ರಿ ಅದಕ್ಕೆ?
ಅದು ಮೂವತ್ತೈದು ಸಾವಿರ ಕೊಟ್ಟೇನ್ರಿ ಅದು. ಅಂದ್ರ ಇವಾಗ ಏಳು ವರ್ಷ ಐತ್ರಿ ತಗೊಂಬಂದ್ ಅದನ್ನ.
ಅದ್ರ ಬಗ್ಗೆ ನೋಡಮ್ರಿ ಸ್ವಲ್ಪ. ಇದನ್ರಿ?
ಹಾ ರೀ,
ಇದು ಆಕಳ ಕೊಟ್ಟೇನು ಶರಣಪ್ಪ ತಗೊಂತೀವಿ.
ಓ ಇದು ಎಷ್ಟ ಎಷ್ಟಲ್ಲಿಂದ ಅದ್ರಿ ಇದು?
ಹಾ ತಗೋ ಕೊಟ್ಟಿನಿ. ಅದು ಲಾಸ್ಟ್ ಎಲ್ಲ ಕಡಿಯಲ್ಲಿ ಬಂದೈತ್ರಿ ಅದು. ಹಾ ಹಾ
ಕಡಿಯಲ್ಲಿ ಬಂದೈತೇನ್ರಿ ಈಗ? ಕಡಿಯಲ್ಲಿ ಬಂದೈತಿ. ಈಗ ಎಷ್ಟು ಲೀಟರ್ ಹಾಲು ಕೊಡ್ತೀರಿ ಇದೊಂದು?
ಇವಾಗ ಒನ್ ಡೇ ಇಪ್ಪತ್ತೈದು ಲೀಟರ್ ಹಾಕೊಡ್ತತ್. ಸಂಜೆಲೆ ಹನ್ನೆರಡು, ಮುಂಜಾನೆ ಹನ್ನೆರಡು, ಹದಿಮೂರು ಹದಿಮೂರು ಒಂದೊಂದ್ ದಿನ ಹದಿನಾಲ್ಕು ಹಿಂಡ್ತವೆ. ಅಂದ್ರೆ ಹೆಚ್ಚು ಕಮ್ಮಿ ಒಂದೇ ತರ ಅಂತೂ ಹಿಂಡಲ್ಲ ಅವು.
ಹೆಚ್ಚು ಕಮ್ಮಿ ಒಂದೇ ಅಂದ್ರೆ ಈಗ ಅದು ತಿಂಗಳ ತಿಂಗಳ ಆದಂಗೆಲ್ಲ ಆದಂಗೆಲ್ಲ ಕಡಿಮೆ ಮಾಡ್ತಾ ಹೋಗ್ತಾವ.
ಹಾ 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 ತಿಂಗಳ ತಿಂಗಳ ಒಂದೇ ಒಂದ್ ದಿನ ಒಂದ್ ಟೈಮ್ ಮೇವ್ ಹಾಕ್ತಿವಿ, ಒಂದ್ ಟೈಮ್ ಕೆಲ್ಸ ಇರ್ತಾವ. ಎಲ್ಲಿಗಾರ ಹೋದಾಗ ಕಮ್ಮಿ ಕೊಡ್ತಾವ ಹಾಲು.
ಹ್ಮ್ ಹ್ಮ್ ಕಮ್ಮಿ
ಒಂದ್ ಅಂದ್ರೆ ನಾನು ಹನ್ನೆರಡು ಲೀಟರ್ ಹಿಂಡ್ತದ, ಬರೀ ಹನ್ನೆರಡು ಹಿಂಡ್ತದ ಅಂತ ಅಂದ್ರಲ್ಲ, ಹನ್ನೆರಡು ಹದಿಮೂರನು ಹಿಂಡ್ಬೋದು, ಹದಿನಾಲ್ಕು ಹಿಂಡ್ಬೋದು, ಒಂದಿನ ಹತ್ತು ಹಿಂಡ್ಬೋದು.
ಕಡಿಮೆ ನೆಡ್ಬೋದು, ಒಂದ್ ಎಂಟು ನೆಡ್ಬೋದು, ಒಟ್ಟು ಎವರೇಜ್.
ಹಾ ಹಾ ನನಗ ಅಷ್ಟೇ ಬೇಕಂತಂದ್ರೆ ಹಿಂಡಲ್ಲ ಅದು. ಹಾ,
ಹೌದ್ರಿ ಹೌದ್ರಿ ಬರೋಬರ್. ಅಂದ್ರೆ ಎಷ್ಟು ಲೀಟರ್ ಎಷ್ಟು ತಿಂಗಳ ಹಾಲು ಕೊಡ್ತೀರಿ ಗುರು? ಈಗ ಮೇಲೆ ಎಷ್ಟು ತಿಂಗಳು?
ಇವಾಗ ಈದ್ ಈದ್ ಮೇಲೆ ನಾವು ಆ ಗಬ್ಬಾಗಿ ಏಳುವರೆ ಎಂಟು ತಿಂಗಳ ತನ ಹಾಲು ಕೊಡ್ತೈತಿ ಅದು. ಗಬ್ಬಾಗಿ ಏಳುವರೆ ಎಂಟು ತಿಂಗಳ ತನ ಹಾಲು ಕೊಡ್ತೈತಿ.
ಒಬ್ಬ ಆದ್ಮೇಲೆ ಎಂಟು ತಿಂಗಳು
ಹಾ, ಗಬ್ಬ ಆದ್ಮೇಲೆ ಏಳುವರೆ ಎಂಟು ತಿಂಗಳ ತನ ಕೊಡ್ತೈತಿ.
ಅಂದ್ರೆ ಟೋಟಲ್ ಆಗಿ ಹತ್ತು ತಿಂಗಳು ಕೊಡುತ್ತೆ ಅಂತ ನೀವು ಹೇಳ್ತಾ ಇದ್ರಿ.
ಹಾ, ಅಂದ್ರ ಇವಾಗ ಐದ್ ಐದ್ ತಿಂಗಳಾದ್ಮೇಲೆ ಕಮ್ಮಿ ಮಾಡ್ಕೊಂತ ಬರ್ತದ ಹಾಲು ಕೊಡೋದು.
ಹಾ ಹೋ ಎರಡು ತಿಂಗಳು ಬಂದು. ಹಾ ಹಾ ಕಡಿಮೆ ಮಾಡುತ್ತೆ.
ಹಾ, ಕಮ್ಮಿ ಮಾಡ್ಕೊಂತ ಬರ್ತದ ಹಾಲು ಕೊಡೋದು.
ಹಾ ಪರ್ ಅಂದ್ರೆ ಐದು ತಿಂಗಳು ಒಂದು ಆಕಳ ಹನ್ನೆರಡು ಲೀಟರ್ ಕೊಡ್ಬೇಕು, ಹನ್ನೆರಡು ಲೀಟರ್ ಕೊಟ್ಟೆ ಕೊಡುತ್ತೆ.
ಹನ್ನೆರಡು ಲೀಟರ್. ಹಾ, ಬರ್ಬರ್ತಾ ಏಳು ತಿಂಗಳ ಆದಂಗೆಲ್ಲ ಆರ್ ಲೀಟರ್ ಏಳು ಲೀಟರ್ ಈ ತರ ಬರ್ತದ.
ಐದು ಲೀಟರ್ ಕಮ್ಮಿ ಕಮ್ಮಿ ಕಮ್ಮಿ.
ಕ್ರಮೇಣವಾಗಿ ಬಂದ್ ಮಾಡ ಕಮ್ಮಿ ಮಾಡ್ಕೊಂತ ಬರ್ತದ. ಅಂದ್ರ ಒಂದು ತಿಂಗಳ ದೀಡ್ ತಿಂಗಳ ನಾವು ಸ್ಟಾಪ್ ಮಾಡ್ಬೇಕು.
ನೀವೇ ಫುಲ್ ಸ್ಟಾಪೇ ಮಾಡಿಬಿಡ್ತೀರಿ,
ಸ್ಟಾಪ್ ಮಾಡಿದ್ರೆ ಮುಂದಿನ ಸರಿ ಜಾಸ್ತಿ ಹಾಲು ಕೊಡುತ್ತೆ, ಇಲ್ಲ ಅಂದ್ರೆ ಜಾಸ್ತಿ ಕೊಡಲ್ಲ.
ಇಲ್ಲಾಂದ್ರೆ ಕೊಡಲ್ಲ.
ಹಾ
ಒಟ್ನಲ್ಲಿ ಐದು ತಿಂಗಳ ಎವರಿ ಚೆನ್ನಾಗಿ ಹಾಲು ಕೊಡುತ್ತೆ. ಆಮೇಲೆ ಮೂರ್ ನಾಲ್ಕು ತಿಂಗಳ ಒಂದು ಎವರೇಜ್ ಅಲ್ಲಿ ಹತ್ತು ಲೀಟರ್ ಹಾಲು ಕೊಡೋದು ಐದು ಲೀಟರ್ ಕೊಡುತ್ತೆ ಅಂತ ನೀವು ಹೇಳ್ತಾ ಇದ್ದೀರ.
ಹಾ ಐದು ಲೀಟರ್ ಕೊಡ್ತ. ಹಾ ಹಾ ಕೊಟ್ ಕೊಟ್ಟೆ ಕೊಡ್ತದ.
ಅಂದ್ರೆ ಒಟ್ನಲ್ಲಿ ಕೊಟ್ಟೆ ಕೊಡ್ತಾನೆ ನಿಮ್ಮ ಮನಸ್ಸಿಗೆ.
ಹಾ ಹಾ ಅದು ಸೇಮ್ ಆಕಳ.
ಆ ಗುರು ಏನೋ ಒಂದು ಈಗ ಆ ಆಕಳದ ವಿಶೇಷತೆ ಏನು ಗುರು? ಅಲ್ಲಿ ಒಂದು
ಅದು ಅದು ಇಪ್ಪತ್ತೈದು ಲೀಟರ್ ಒನ್ ಒನ್ ಡೇಗೆ.
ಒನ್ ಡೇ ಮುಂಜಾನೆ ಹನ್ನೆರಡು, ಮುಂಜಾನೆ ಹನ್ನೆರಡು ಹದಿಮೂರು, ಸಾಯಂಕಾಲ ಹನ್ನೆರಡು ಹದಿಮೂರು.
ಹಾ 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 ಹನ್ನೆರಡು ಹದಿಮೂರು ಇಂಥದ್ದು.
ಓ ಅದನ್ನ ಇಲ್ಲೇ ಮನೇಲಿ ಇಲ್ಲೇ ಇದ್ದಿದ್ದೆ.
ಹಾ, ಅದು ತಗೊಂಡ್ ಬಂದ್ವಿ ಅದನ್ನ.
ಅದು ಹೆಂಗ್ರಿ ಸರ್ ಗುರು ರೇಟ್?
ಅದು ನಲ್ವತ್ಮೂರು ಸಾವಿರ ಕೊಟ್ಟಿವ್ರಿ. ಇವಾಗ ಅದು ಏಳು ವರ್ಷ ಆಯ್ತು. ಇದು ಇದು ಒಮ್ಮೆ ತಂದಿವಿ.
ನೀವು ಏಳು ವರ್ಷ ಹಿಂದಿನ ಮಾರ್ಕೆಟ್ ಪ್ರೈಸ್ ಆಗೈತ್ರಿ ಈಗ.
ಹಾ ಹಾ ಇವ ಇವಾಗಾದ್ರೆ ಜಾಸ್ತಿ ಅದು. ಇವಾಗ ಒಂದೊಂದ್ ಲಕ್ಷದ ಆಕಳ ಅದಾವು.
ನೋಡ್ರಿ ಗುರು, ಏಳು ವರ್ಷ ಹಿಂದ್ಗಡೆನೆ ಅದು ನಲವತ್ಮೂರ ಸಾವಿರ ಕೊಟ್ಟು ಒಂದ್ ಆಕಳ ತಂದಿದ್ರಂತೆ. ಸೊ ಇವತ್ತು ಏಳು ವರ್ಷ ಆಯ್ತು. ಇವತ್ತು ನಲವತ್ಮೂರ ಅಲ್ಲ ಗುರು, ಅದ್ರ ಮಾರ್ಕೆಟ್ ರೇಟ್ ಒಂದು ಲಕ್ಷ ಇರ್ಬೋದು ಆಕ್ಚುಲಿ.
ಹಾ, ಒಂದ್ ಲಕ್ಷ ಐತ್ರಿ ಅದ್ರ.
ಇವತ್ತು ಒಂದ್ ಲಕ್ಷ ಇರ್ಬೋದ್ರ.
ಹಾ,
ಆ ಕಡೆ ಆ ಕಡೆ ತಾತ ಕರಿತಾ ಇದಾರೆ ಕೇಳ್ರಿ. ಅಂದ್ರೆ ಇದು ಈ ಆಕಳ ಇಷ್ಟು ಗುರು, ಇದು ಯಾವ್ದು ಅಂತ?
ಇದು hf ಸರ್.
ಇದು hf. ಇದನ್ನ ಮನೆ ಮೊದಲಿಂದ ಅವು ಹಿಂದೆ
ಇಲ್ಲ ಸರ್, ಇನ್ನ ಈ ಒಂದ್ ವಾರ ಆಯ್ತು ತಗೊಂಬಂದ್ ತಗೊಂಬಂದ್ ಸರ್.
ಇದು.
ಸ್ವಲ್ಪ ಹುಷಾರಿದ್ದಿಲ್ಲ ಸರ್ ಅದಕ್ಕ.
ಜಡ್ ವಯಸ್ಸು
ಹಾ ಹಾ
ಎಪ್ಪತ್ ಸಾವಿರ ಕೊಟ್ಟು ತೊಗೊಂಬಂದಿನಿ ಸರ್.
ಇದಕ್ಕೆ ಎಪ್ಪತ್ತು ಸಾವಿರ ಕೊಟ್ರಿ.
ಹಾ, ಅಂದ್ರೆ ನಾನು ಏನ್ ಮಾಡ್ತೀನಿ, ಇವಾಗ ಒಂದ್ ಸ್ವಲ್ಪ ಹಳಿದಾಯ್ತಂದ್ರ ಆಕಳ ಅದನ್ನ ಕೊಟ್ಟು ಬೇರೆ ತೊಗೊಂಬಂದ್ಬಿಡ್ತೀನಿ.
ಎಲ್ಲಿ ಕೊಟ್ರಿ ಸರ್ ಮಾರ್ಕೆಟ್? ಏನ್ ಚೇಂಜ್ ಮಾಡಿದ್ರಿ ಅದನ್ನ?
ಮಾರ್ಕೆಟ್ ಇಲ್ಲೇ ಬಂದು ಹೋದ್ರ ಅವ್ರು, ತಾಳಿಕ ಇದು ಚಿನ್ನೂರವ್ರು ಬಂದು ಹೋದ್ರ, ಸಿಂದ್
ಚಿನ್ನ
ಸಿಂಧನೂರೇ ಬಂದ್ ಹೆಂಗ್ ಕೊಟ್ರಿ ಮಾರ್ಕೆಟ್ ರೇಟಿಗೆ?
ಸಿಂಧನೂರು. ಅದು ಮೂವತ್ತೈದು ಸಾವಿರ ಮಾರಿತೆ. ಅಲ್ಲಿ ಹೋಗಿದ್ವು ಆಕಳಿಗೆ ಅದಕ್ಕೆ. ಅಂದ್ರೆ ನಾ ಆಕಳ ಮಾರಲ್ಲ, ಅಲ್ಲಿ ಹೋಗತನ ಮಾರಲ್ಲ ನಾನು ಆಕಳ.
ಆಕಳ ಅಲ್ಲಿ ಹೋಗ್ತಾರೆ ಮಾರ ಅಲ್ಲಿ
ಹಾ,
ಹಾಗೆ ಅಂತ ವಯಸ್ಸು ಹೋಗ್ತಾರೆ.
ವಯಸ್ಸು ಹೋಗತನ ಮಾರಲ್ಲ.
ವಯಸ್ಸು ಆದ್ರೆ ಹಾಕಿ ಮತ್ತೆ ಕೊಟ್ಬಿಡ್ತಾರೆ, ಮತ್ತೆ ವಯಸ್ಸು ಹೋಗಿ ತಗೋತಾರೆ.
ಹಾ, ಇವಾಗ ಇದು ಎಪ್ಪತ್ ಸಾವಿರ ಕೊಟ್ಟು ತೊಗೊಂಬಂದಿನಿ.
ಅಂದ್ರ
ಇದು ಇವಾಗ ಹುಷಾರಿಲ್ಲ ಅದಕ್ಕ, ಸ್ವಲ್ಪ ಹಾಲು ಕಮ್ಮಿ ಕೊಡ್ತದ.
ಹ್ಮ್ ಹ್ಮ್
ಅವ್ರು ಹದಿನಾಲ್ಕು ತನ ಹಿಂಡ್ತದ ಅಂತ ಹೇಳ್ಯಾರ ಸರ್.
ಈಗ ಅದನ್ನ ನೀವು ನೀವ್ ಹಿಂಡ್ರಲ್ರಿ, ನಿಮ್ಗೆ ಎಷ್ಟು ಹಿಂಡಿದಾಗ ಎಷ್ಟು ಕೊಟ್ಟೈತಿ ಈಗ?
ಈ ಮೈಂಡ್ ತಗೊಂಡ್ಬಂದ
ಇವಾಗ ಮನೆ ತೊಗೊಂಬಂದಿನಿ, ಹುಷಾರಿಲ್ಲ, ತೊಗೊಂಬಂದಿಂದ ಹುಷಾರಿಲ್ರಿ ಅದಕ್ಕೆ.
ಓ, ಸ್ವಲ್ಪ ಹುಷಾರ್ ತಪ್ಪೈತೇನ್ರಿ?
ಹಾ, ಹುಷಾರ್ ತಪ್ಪೈತೆ.
ಈಗೇನು ನಾರ್ಮಲ್ ಆಗಿ ರಿಕವರ್ ಆಗೋದ್ರಾಗ ಐತಲ್ರಿ?
ಹಾ, ರಿಕವರ್ ಆಗ್ಯದ ಆಗ್ಯದ.
ಮೋಸ್ಟ್ಲಿ ಎಲ್ಲ ಇನ್ಸೂರೆನ್ಸ್ ಐತಲ್ರಿ, ಏನ್ ಸಮಸ್ಯೆ ಇಲ್ಲ?
ಇನ್ಸೂರೆನ್ಸ್ ಮಾಡ್ಯಾರ ಸರ್, ನಿನ್ ಮಾಡ್ಯಾರ.
ನಿನ್ನೆ ಮಾಡ್ರಲ್ರಿ?
ಡೈರಿಯವ್ರ ಡೈರಿಯವ್ರು ಮಾಡ್ಯಾರ.
ಅದು ಪ್ರೈವೇಟ್ ಆಗಿ ಮಾಡಿಬಿಟ್ರಿ.
ಹಾ, ಪ್ರೈವೇಟ್ ಮಾಡ್ಯಾರ.
ಸುಮ್ನೆ ಎಲ್ಲಿ ಗೌರ್ಮೆಂಟ್ ಬಂದು ಯಾವ ಮಾಡ್ತಾರೆ ನೋಡಿ ಫ್ರೆಂಡ್ಸ್, ಯಾಕೆ ಹುಷಾರಿಲ್ಲ ಅಂತ.
ಹಾ, ಹೌದು ಹೌದು. ಹಾಂ,
ಸೊ ಇದಕ್ಕೆ ಇನ್ಸೂರೆನ್ಸ್ ಇದೆ. ನಾಳೆ ಏನಾದ್ರು ಇದು ನಾರ್ಮಲ್ ಆಗಿ ಡೆತ್ ಆದ್ರೆ ಇದರ ಡೆತ್ ಕ್ಲೈಮ್
ಐವತ್ತು
ಎಪ್ಪತ್ತು
ಎಪ್ಪತ್ತು ಎಷ್ಟು ಹಾಕಿರಿ ಅದಕ್ಕೆ?
ಎಪ್ಪತ್ತು
ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ.
ಸೊ ಎಪ್ಪತ್ತು ಸಾವಿರ ಅಂದ್ರೆ ಎಪ್ಪತ್ತು ಐವತ್ತು ಸಾವಿರ ಅಂತ ಮಿನಿಮಮ್ ಇದ್ದೇ ಇರುತ್ತೆ ನೋಡಿ ಫ್ರೆಂಡ್ಸ್.
ಐವತ್ತು ಸಾವಿರ.
ಐವತ್ತು ಸಾವಿರ ಅನ್ರಿ?
ಇಲ್ಲ, ಡೈರಿಯವ್ರ ಎಪ್ಪತ್ತು ಸಾವಿರ ಕೊಡ್ತಾರೆ.
ಡೈರಿ ಎಪ್ಪತ್ತು ಸಾವಿರ.
ಹ್ಮ್,
ಆ, ಇದ್ರ ಇನ್ಸೂರೆನ್ಸ್ ಎಪ್ಪತ್ತು ಸಾವಿರ ಅಂತ ನೋಡಿ ಫ್ರೆಂಡ್ಸ್. ಈ ಆಕಳಕ್ಕೆ ರೋಗ ಬಂದಿದೆ ಅಂತ ಅಣ್ಣ ಹೇಳ್ತಾ ಇದಾರೆ, ಬಟ್ ನಮ್ಗೆ ಗೊತ್ತಾಗ್ತಿಲ್ಲ ಇದಕ್ಕೆ ರೋಗ ಬಂದಿದೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಹಂಗಾಗಿ ನೋಡಿ, ನಾವು ನಾರ್ಮಲ್ ಆಗಿ ವಿಡಿಯೋ ಮಾಡ್ತಾ ಇದೀವಿ ಈ ಆಕಳದ ಬಗ್ಗೆ, ಇದಕ್ಕೆ ಬಂದಿರೋ ನಮ್ಗೆ ಗೊತ್ತಾಗ್ತಿಲ್ಲ. ಸೊ ಅವರು ಅವರು ರೈತರಿಗೆ ಅವ್ರು ಹೇಳ್ತಾ ಇದಾರೆ, ಸೊ ಇದಕ್ಕೆ ರೋಗ ಬಂದಿದೆ, ಸೊ ಇದು ಬಹಳ ಸುಸ್ತಾಗಿದೆ, ಹಾಲು ಕೊಡ್ತಾರೆ ಅಂತ ಹೇಳ್ತಾ ಇದಾರೆ. ಹಂಗಾಗಿ ಯಾರೇ ಆಗಿರ್ಲಿ, ಸೊ ಇದರಲ್ಲಿ ಡೈರಿ ಮಾಡ್ಬೇಕಾದ್ರೆ ಬಹಳ ರಿಸ್ಕ್. ಇಲ್ಲಿ ರೋಗನ ಕಂಡುಹಿಡಿಯೋದು ಅಷ್ಟು ಈಸಿ ಅಲ್ಲ. ಅವ್ರು ನೋಡೋಣ.
ಹೌದು.
ಇನ್ನೊಂದೇನಪ್ಪಾ ಅಂತಂದ್ರೆ, ಆ ಸೊ ಇದನ್ನ ಎಪ್ಪತ್ ಸಾವಿರ ಕೊಟ್ಟು ಜಸ್ಟ್ ಮೊನ್ನೆ ಒಂದ್ ವಾರ ಆಯ್ತು ಅಂತ ತಂದು, ಸೊ ಇದು ಕೂಡ ಚೆನ್ನಾಗಿ ಹಿಂಡುತ್ತೆ ಅಂತೆ. ಸೊ ನೋಡೋಣ ನೆಕ್ಸ್ಟ್ ಹೆಂಗಾಗುತ್ತೆ. ಇದು ಮ್ಯಾಟ್ ಎಲ್ಲ ಅಂತ ಗುರು, ಮ್ಯಾಟ್ ಎಲ್ಲ ಚೆನ್ನಾಗಿ.
ಇದು ಮ್ಯಾಟ್ ಡೈರಿ ಕಡೆಯಿಂದ ಬಂದಿದ್ದಾರೆ ಸರ್.
ಇದು ಯಾಕೆ ಹಾಕ್ತೀರಿ ಗುರು ಇದು ಮ್ಯಾಟ್ ನೀವು?
ಇದು ಕಾಲ ಏನಾದ್ರು ಕೆತ್ತಬಾರ್ದು ಒಂದು.
ಕೆತ್ತಬಾರ್ದು. ಓಹೋ
ನಾವು ಹಾಸಿಗೆ ಇದ್ರ ಹಾಸಿಗೆ ಮೇಲೆ ಮಲ್ಕೊಂಡ್ರಂಗ, ಹಾಸಿಗೆ ಇರ್ಲಾರ್ದ ಮಲ್ಕೊಂಡ್ರಂಗ.
ಓ, ಅದಕ್ಕೆ ಇದು ಹಾಸಿಗೆ ಹಾಕ್ತಂಗೇನ್ರಿ?
ಹಾ, ಈ ತರ ಇದು ಹಾಸಿಗೆ ಹಾಸಿದಂಗ ಅವಕ್ಕ. ಹಾ,
ಓ, ಇಲ್ಲೆಲ್ಲ ಇದು ಇದ್ರ ಬಗ್ಗೆ ಹೇಳ್ತೀರಿ ಗುರು?
ಇದು ಅವಕ್ ದನಗಳಿಗೆ ಹಾಕೋದು ಸರ್.
ದನಗಳು ಹಾಕೋದು. ಇದ್ರ ಹೆಸರು ಏನು ಗುರು ಇದು?
ಹಾ, ಅದ್ರ ಹೆಸರು ನಮ್ಮ ನಮ್ಮ ಹತ್ರ ಬೀರುಂಡೆ ಅಂತ ಹೇಳ್ತಾರೆ ಸರ್.
ಬೀರಿಂಡಿ. ಓ,
ಹಾ, ಅದಕ್ಕ ಒಬ್ರು ನುಚ್ಚ್ ಅಂತ ಹೇಳ್ತಾರ. ನೂರಾರು ಹೆಸರು ಅದಾವ ಸರ್ ಅದಕ್ಕೆ.
ಅದಕ್ಕೆ ನುಚ್ಚು ತಮ್ಮ ಬಂದಂಗ ಕರ್ಕೊಂತಾರ ಅಂದಂಗ ಆಯ್ತ್ರಿ.
ಹ್ಮ್, ಹಾ ಸರ್.
ಸೊ ಇದರಿಂದ ಏನ ಈ ಬರ್ತದೆ ಸರ್ ಇದು ದನ ಕರುಗಳಿಗೆ?
ಇದರಿಂದ ಹಾಲು ಜಾಸ್ತಿ ಆಗುತ್ತೆ, ಹಾಲು ಜಾಸ್ತಿ ಆಗುತ್ತೆ, ಎರಡು ಲೀಟರ್ ಜಾಸ್ತಿ ಆಗುತ್ತೆ ರೀ.
ಇದರಿಂದ ಹಾಲು ಜಾಸ್ತಿ ಆಗುತ್ತೆ ನೋಡಿ, ಎರಡು ಎರಡು ಜಾಸ್ತಿ ಆಗುತ್ತೆ. ಒಂದ್ ಕ್ವಿಂಟಲ್ ಹೆಂಗ್ರಿ ಇದು?
ಹಾ, ಒಂದ್ ಒಂದ್ ಕ್ವಿಂಟಲ್ ಇವಾಗ ಹದಿಮೂರು ನೂರ, ಹನ್ನೆರಡು ನೂರ, ಹದಿಮೂರು ನೂರ ಐತೆ.
ನೋಡಿ
ಹಾ.
ಅಂದ್ರೆ ನಮ್ ತಲೆ ಅಲ್ಲಿ ಅಲ್ಲಿ ಅವ್ರದ್ದು ಅವ್ರು ಕಂಪ್ನ್ಯಾಗ ಬೇರೆ ರೇಟ್ ಇರುತ್ತೆ.
ನೋಡಿ ಫ್ರೆಂಡ್ಸ್ ನಾವು ಓಹೋ, ಬಾರಿ ರೇಟ್ ಇರುತ್ತೆ ಇಲ್ಲಿ ಹದಿಮೂರು.
ಹಾ ಹ್ಮ್ ಇಲ್ಲ ಹಾ.
ನೋಡಿ ಫ್ರೆಂಡ್ಸ್, ನಾವು ಯಾವುದೇ ಒಂದು dairy farm ವಿಸಿಟ್ ಮಾಡ್ಲಿ, ಅಲ್ಲಿ ಬೀರ್ ಹಿಂಡಿ ಇದ್ದೇ ಇರುತ್ತೆ. ಅದ್ರ ವಿಶೇಷತೆ ಗೊತ್ತಿಲ್ಲ, ರೈತರು ಹೇಳ್ತಾರೆ ಹಾಲು ಜಾಸ್ತಿ ಕೊಡುತ್ತೆ ಹಂಗಾಗಿ ಇಟ್ಟಿದೆ ಅಂತ. ಸೊ ನೀವು ನೋಡ್ಕೊಂಬಿಡಿ, ಬೀರ್ ಹಿಂಡಿ ಎಲ್ಲೋದ್ರೂ ಇದ್ದೇ ಇರುತ್ತೆ. ಸೊ ಡೈರಿ ಮಾಡೋರು ಕೂಡ ನೀವು ನೋಡ್ಕೊಳ್ಳಿ, ಮುಂದೆ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಗುರು, ಕೊನೆಯದಾಗಿ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಈಗ ಹೊಸ ಹೊಸ ರೈತರೆಲ್ಲ ಮಾಡ್ಬೇಕಂತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ ನೀವು ಅಂತ?
ಅವ್ರಿಗೆ ಹೇಳಕ್ ಏನ್ ಸರ, ಇದು ಎಲ್ಲಾರ ಹೋಗಿಲ್ಲ, ಮದ್ವಿಗ್ ಹೋದ್ನೆ, ಅಲ್ಲಿಗ್ ಹೋದ್ನೆ, ಇಲ್ಲಿಗ್ ಹೋದ್ನೆ ಅಂದ್ರೆ ಆಗ್ಲಾರ್ದು, ಮಾಡ್ಲೇಬಾರ್ದು ಅದನ್ನ ಆಕ್ಚುಲಿ.
ಮಾಡಬಾರ್ದ?
ಹ್ಮ್ ಮಾಡ್ಲೇಬಾರ್ದು ಇನ್ನ.
ಹ್ಞೂ.
ಹಾ, ಈ ಎಲ್ಲಿ ಎಷ್ಟೊತ್ತಿದ್ರು ಇಲ್ಲಿ ಇಲ್ಲೇ ಇರ್ಬೇಕು. ಅಂದ್ರ ಇವನ್ನೆಲ್ಲ ಮೇಯಿಸಿ ಎಲ್ಲಾ ಮಾಡಿ ಹೋದ್ರ ಒಂದ್ ಎರಡ್ ಮೂರ್ ತಾಸ ಹೋಗು, ಎರಡ್ ಮೂರ್ ತಾಸ ಆದ್ಮೇಲೆ ಬರಬೇಕು.
ಎಷ್ಟು? ಹ್ಮ್. ಪರವಾಗಿಲ್ಲ.
ನೀ ಆ ಕಡೆ ಹೋದು ಆ ಕಡೆ ಸೇರಿ ಆದ್ಮೇಲೆ ಈ ಕಡೆ ಸತ್ತು ಹೋಗ್ಬಿಡ್ತಾವ.
ಕಲಾಸ ಒಳ್ಳೇದೇ ಅಲ್ಲ, ಆಮೇಲೆ ಡೈರಿ ಮುಚ್ಕೊಂಡು ಹೋಗ್ಬೇಕಾಗತ್ತ.
ಹಾ ಹಾ ಹಾ. ಇನ್ನೊಂದು, ನಾವು ಈಗ ಆಕಳ ಹೋಗಿ ತಗೊಂಬರ್ತೀವಲ್ರಿ ಸರ್, ಅಲ್ಲಿ ಹೋಗಿ ನಮ್ ಟೆಂಪ್ರೇಚರ್ಗೆ ತಡೆಯಲ್ಲ ಸರ್ ಆಕಳ.
ಹ್ಮ್. ಹ್ಞೂ ರೀ.
ಬಾಳ ಜವಾಬ್ದಾರಿ ಇಲ್ದ ನೋಡ್ಕೋಬೇಕು ಸರ್ ಅದು ತಂದ್ಮೇಲೆ.
ಹೌದ್ರಿ. ಹ್ಞೂ ರೀ.
ಹಾ, ಅದು ಸೆಟ್ ಆಗೋವ್ರಿ ಹೊತ್ತವ್ರಿಗ
ಒಂದ್ ಎರಡ್ ತಿಂಗಳು, ಎರಡ್ ತಿಂಗಳು, ಒಂದ್ ತಿಂಗಳು ರೀ.
ಹಾ, ಎರಡ್ ಒಂದ್ ಎರಡ್ ಮೂರ್ ತಿಂಗಳು ಬಾಳ ಜವಾಬ್ದಾರಿ ಇಲ್ದ ನೋಡ್ಕೋಬೇಕು. ಆಮೇಲೆ ನಮ್ ತಲೆ ಸೆಟ್ ಆಯ್ತಂದ್ರ ಏನೂ ಆಗಲ್ಲ ಅದು.
ಈ ಸೆಟ್ ಆಗಿಲ್ಲ ಅನ್ಸ್ತೈತ್ರಿ ಇದಕ್ಕೆ.
ಹಾ, ಇದು ಸೆಟ್ ಆಗಿಲ್ಲ ಇನ್ನ, ಈಗ ತಂದು ಒಂದ್ ವಾರ ಆಯ್ತು.
ಹಿಂಗಾಗಿ ಓ,
ಜಡ್ಡಿ.
ಹಾ, ಟ್ರೀಟ್ಮೆಂಟ್ ಕೊಟ್ಟಿವಿ ಸರ್, ಹುಷಾರಾಗ್ಯದ ಈಗ.
ಈಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿರಿ ಗುರು ಅದಕ್ಕೆ? ಈಗ ಸಪೋಸ್.